ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki ಯೂಟ್ಯೂಬ್ ಚಾನಲ್, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದರೂ ಏನಪ್ಪಾ ಅಂತಂದ್ರೆ ಫ್ರೆಂಡ್ಸ್, ಪ್ರತಿಯೊಬ್ಬರು ಕೂಡ ಅಬ್ಸರ್ವ್ ಮಾಡ್ತಾ ಇರುವಂಥದ್ದು, ನಿಮಗೆ ಗೊತ್ತಿರುವಂತಹ ಮಾಹಿತಿನೇ ಇವತ್ತು ನಾನು ಮಾತಾಡ್ತಾ ಇರುವಂಥದ್ದು. ಫ್ರೆಂಡ್ಸ್, BSNL recharge ಪ್ಲ್ಯಾನ್ಸ್ಗಳು ತುಂಬ ಕಡಿಮೆ ಬೆಲೆಗೆ ಅತಿ ಹೆಚ್ಚು ಡೇಸ್ ನಿಮಗೆ ಫ್ರೀ ರೀಚಾರ್ಜ್ ಆಗಿ ಸಿಗ್ತಾ ಹೋಗುತ್ತೆ. ಎಕ್ಸಾಂಪಲ್ಗೆ 197 ರೂಪಾಯಿಗೆ 70 ದಿನ ನಿಮಗೆ ರೀಚಾರ್ಜ್ ಪ್ಲ್ಯಾನ್ ಸಿಗ್ತಾ ಹೋಗುತ್ತೆ. ಬಟ್ ಡೈಲಿ 2 GB data ಸಿಗ್ತಾ ಹೋಗುತ್ತೆ, ಓಕೆನಾ? ಇದೇ ರೀತಿ 90 ದಿನಕ್ಕೆ 45 ದಿನ ರೀಚಾರ್ಜ್ ಪ್ಲ್ಯಾನ್ಸ್ಗಳಿಗೆ ಕೂಡ ಸಿಗ್ತಾ ಹೋಗುತ್ತೆ. ಇದೇ ರೀತಿ ಪ್ಲ್ಯಾನ್ಸ್ಗಳನ್ನ ನೀವು ಯಾವ ರೀತಿ ಪಡ್ಕೊಳ್ಳೋದು, ಓಕೆನಾ? ನೀವು ಕೂಡ BSNL user ಆಗೋದು ಹೇಗೆ ಅನ್ನೋದ ಒಂದು ಪೂರ್ತಿ ಮಾಹಿತಿಯಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿತ್ ಇದ್ರ ಜೊತೆಗೆ ನಿಮಗೆ BSNL ಪ್ಲ್ಯಾನ್ಸ್ಗಳ ಬಗ್ಗೆ ಒಂದ್ಸಲ ಲೀಸ್ಟ್ಗಳನ್ನ ತೋರಿಸ್ಕೊಂಡು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ನಮ್ಮ ಒಂದು youtubechannel ನೋಡ್ತಾ ಇದ್ದೀರಾ ಅಂತಂದರೆ, ನಾವು ಕೂಡ ನಮ್ಮ ಒಂದು BSNL government SIM ಏನಿದೆ ಅದಕ್ಕೆ ನಾವು ಕೂಡ ಸಪೋರ್ಟ್ ಮಾಡ್ತಾ ಹೋಗೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಆದಷ್ಟು ಕೊನೆ ತನಕ ನೋಡ್ತಾ ಹೋಗಿ. ಬನ್ನಿ, ಹಾಗಾದ್ರೆ ವಿಡಿಯೋ ಆದರೆ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಫ್ರೆಂಡ್ಸ್, ನೀವು BSNL user ಆಗಬೇಕು ಅಂತಂದರೆ ಫಸ್ಟ್ ಆಫ್ ಆಲ್ ನೀವು ಮಾಡಬೇಕಾದ ಕೆಲಸ ಇಷ್ಟೇ. ಫಸ್ಟು ನೀವು ನಿಮ್ಮ ಹತ್ರ ಇರುವಂತಹ Jio, Airtel, VI ಸಿಮ್ಗಳನ್ನ ನೀವು BSNLಗೆ ಪೋರ್ಟ್ ಆಗಬೇಕು. ಪೋರ್ಟ್ ಆಗೋದಕ್ಕೆ BSNL ಆಫೀಸ್ಗೆ ಹೋದರೆ ಸಾಕು, ನೀವು ಆರಾಮಾಗಿ BSNLಗೆ ಪೋರ್ಟ್ ಸಹ ಆಗ್ಬೋದು. ಅದು ಯಾವ ರೀತಿ ಆಗಬೇಕು ಅಂತಂದರೆ, ನಿಮ್ಮ ಒಂದು ಹತ್ತಿರದ BSNL ಆಫೀಸ್ಗೆ ಹೋಗಿ ವಿಸಿಟ್ ಮಾಡಬೇಕಾಗತ್ತೆ. ಅಲ್ಲಿ ನಿಮಗೆ ಉಚಿತವಾಗಿ ಫ್ರೀಯ ಸಿಮ್ ಆದ್ರು ಕೂಡ ಕೊಡ್ಬೋದು, ಅಥವಾ 50 ರೂಪಾಯಿ ಸಿಮ್ ಇರುತ್ತೆ, ಹೋಗಿ ತಗೊಳ್ಳಿ. ಅಥವಾ ಪೋರ್ಟ್ ಹಾಕ್ತೀನಿ ಅಂದರೆ ಪೋರ್ಟ್ ಕೂಡ ಆಗ್ಬೋದು, ಯಾವುದೇ ರೀತಿ ಚಾರ್ಜಸ್ ಕೂಡ ಇರೋದಿಲ್ಲ, ಓಕೆನಾ ಗೈಸ್? ನೀವು ಕೇಳ್ಬೋದು BSNL ಸಿಮ್ನ ಒಂದು ನೆಟ್ವರ್ಕ್ ಸ್ಪೀಡ್ ಆಗಿರ್ಬೋದು, ಡಾಟಾ ಸ್ಪೀಡ್ ಆಗಿರ್ಬೋದು, ಸ್ಪೀಡ್ ಇದೆಯಾ ಅಂತ. ಫ್ರೆಂಡ್ಸ್, ಇವಾಗ ತಾನೇ ಸ್ಟಾರ್ಟ್ ಮಾಡಿದ್ದಾರೆ ಈ ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿನ. ಆದರೆ ಇನ್ನೂ ಕೂಡ ಅಷ್ಟೊಂದು ಸ್ಪೀಡ್ ಆಗಿಲ್ಲ. ಬಟ್ ಕಾಲಿಂಗ್ ಅಂತೂ ಆರಾಮಾಗಿ ಸಿಗುತ್ತೆ. ಬಟ್ ಡಾಟಾ ಸ್ವಲ್ಪ ಲೈಟಾಗಿ ಸ್ಲೋ ಇರ್ಬೋದು. ಇವಾಗ ಅದನ್ನು ಕೂಡ ಸ್ಪೀಡ್ ಮಾಡ್ತಾರೆ. ಅವ್ರದ್ದು 4G launch ಆಗಿದೆ, ಬಟ್ ಅಷ್ಟೊಂದು ಫಾಸ್ಟಾಗಿ ಏನಿಲ್ಲ, ಆದರೂ ಟೆನ್ಷನ್ ಇಲ್ಲ. ಇವಾಗ ತಕ್ಕ ಮಟ್ಟಿಗೆ ವರ್ಕ್ ಆಗ್ತಿದೆ ಹಳ್ಳಿ ಸೈಡ್ ಅಂತೂ, ಓಕೆ. ನಾ ಮಾತಾಡೋದಕ್ಕಂತೂ ಟೆನ್ಷನ್ ಇಲ್ಲ, ಮಾತಾಡೋಕ್ಕಂತೂ ಆರಾಮ್ಸೆಯಾಗಿ ಸಿಗುತ್ತೆ. ಬಟ್ ಸ್ವಲ್ಪ ಡಾಟಾಗೆ ಸ್ವಲ್ಪ ಲೈಟಾಗಿ, ಇವಾಗ 5Gಗೆ ಮೊದಲು 4G ನಾವು ಯಾವ ರೀತಿ ಯೂಸ್ ಮಾಡ್ತಿದ್ದೋ ಅದೇ ರೀತಿ ಇವಾಗ ವರ್ಕ್ ಆಗ್ತಿದೆ ಅಷ್ಟೇ, ಓಕೆನಾ? ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಇವಾಗ ಅವರು ಕೂಡ 5Gನ ಅಪ್ಗ್ರೇಡ್ ಮಾಡ್ತಾರೆ. ಸುಮಾರು ನಮ್ಮ ಭಾರತದಲ್ಲಿ ಸುಮಾರು 20,000ಕ್ಕೂ ಹೆಚ್ಚು ಟವರ್ಗಳನ್ನ ಅವರು ಸಿಮ್ ಅವೈಲಬಲ್ ಕೊಡಬೇಕು ಅಂತ ರತನ್ ಟಾಟಾರವರು ಅವರೊಂದು ಅಡ್ವಾನ್ಸ್ technology ನ ಬಳಸ್ಕೊಂಡು ಈ ಒಂದು ಪ್ಲ್ಯಾನ್ನ ತಂದಿದ್ದಾರೆ. ನೀವು ಕೂಡ ಯೂಸ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಈ ಒಂದು ಟೈಮ್ನಲ್ಲಿ Jio ಮತ್ತು ಏರ್ಟೆಲ್ ಮತ್ತು VI ಕಂಪನಿಯಂತಹ ದೊಡ್ಡ ದೊಡ್ಡ ಕಂಪ್ನಿಗಳನ್ನು ಮಟ್ಟ ಹಾಕಬೇಕು ಅಂತಂದರೆ ನಾವು ಈಗ ಪೋರ್ಟ್ ಹಾಕಲೇಬೇಕು. ಅವರೇ ಎಲ್ಲೆಲ್ಲೋ ಹೋಗಿ ರೇಟ್ ಜಾಸ್ತಿ ಮಾಡ್ದಿಲ್ಲ ಅಂತ ಅವರೇ ಜಿಗುಪ್ಸೆ ಪಟ್ಕೊಂಡವರು ಕಮ್ಮಿ ಮಾಡಲೇಬೇಕು. ಆ ರೀತಿ ಮಾಡೋದು ನಮ್ಮ ಕೈಯಲ್ಲಿದೆ. ಎಲ್ಲರೂ ಕೂಡ BSNL port ಆಗಿ 3 ತಿಂಗಳಾದ್ಮೇಲೆ ಮತ್ತೆ ಪೋರ್ಟ್ ಆಗ್ಬೋದು, ಇಲ್ಲ ಅಂತಲ್ಲ. ಬಟ್ ಇದನ್ನು ಕೂಡ ಸ್ವಲ್ಪ ನಾವು BSNLಗೆ ಸಪೋರ್ಟ್ ಮಾಡಬೇಕು ಆದಷ್ಟು. ರತನ್ ಟಾಟಾರವರು ಬಡವರನ್ನ ಒಂದು ಪಾಯಿಂಟಾಗಿ ಇಟ್ಕೊಂಡು ಅವ್ರಿಗೆ ಯೂಸ್ಫುಲ್ ಆಗುವಂತಹ ಒಂದು ಕೆಲಸಗಳು ಯಾವ ರೀತಿ ಮಾಡ್ತಾರೆ, ಅದೇ ರೀತಿ ಇದನ್ನು ಕೂಡ ಅಷ್ಟೇ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಕೂಡ ಸಪೋರ್ಟ್ ಮಾಡೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ, ಓಕೆ ಗೈಸ್? ಹಾಗಾದ್ರೆ ಒಂದು ಪ್ಲ್ಯಾನ್ಸ್ಗಳ ಲಿಸ್ಟ್ ಇದೆ, ನೋಡ್ಕೊ ಬರೋಣ ಬನ್ನಿ ಫ್ರೆಂಡ್ಸ್. BSNL ಪ್ಲ್ಯಾನ್ಸ್ಗಳ ಲಿಸ್ಟ್ ನಿಮಗೆ ತೋರಿಸೋದೇ ಆದರೆ ನೋಡ್ತಾ ಇರ್ಬೋದು.
ನಿಮಗೆ ಎಷ್ಟು ಕಡಿಮೆ ರೇಟ್ಗೆ ಸಿಗ್ತಾ ಹೋಗುತ್ತೆ ಅಂತಂದರೆ ನೋಡ್ತಾ ಇರ್ಬೋದು, 197 ರೂಪಾಯಿಗೆ ನಿಮಗೆ ಡೈಲಿ 2 GB data ಸಿಗ್ತಾ ಹೋಗುತ್ತೆ 70 ದಿನಕ್ಕೆ, ಓಕೆನಾ ಗೈಸ್? ಮತ್ತು 108 ರೂಪಾಯಿ ಸಿಗುತ್ತೆ ನೋಡಿ, 60 ದಿನ 1 GB per ಡೇಗೆ, ಓಕೆನಾ, ಸಿಗುತ್ತೆ. ಮತ್ತು ಒಂದು ವರ್ಷಕ್ಕೆ, ಓಕೆನಾ, 1115 ರೂಪಾಯಿ, ಓಕೆನಾ ಗೈಸ್? ಡೈಲಿ 2 GB data 365 ದಿನಕ್ಕೆ ಸಿಗ್ತಾ ಹೋಗುತ್ತೆ. ಮತ್ತು 131 ರೂಪಾಯಿ ಸಿಗುತ್ತೆ 28 ದಿನ, 1.5 GB data 28 days ಸಿಗ್ತಾ ಹೋಗುತ್ತೆ. ಮತ್ತು 797 ರೂಪಾಯಿ ಸಿಗುತ್ತೆ 300 ಡೇಸ್, ಓಕೆನಾ ಗೈಸ್? ಬೆಂಕಿ ವಿಷಯ, 300 ದಿನಕ್ಕೆ ಸಿಗುತ್ತೆ 2 GB data ಬೇಕು, ಓಕೆನಾ? ಮತ್ತು 91 ರೂಪಾಯಿ ಸಿಗುತ್ತೆ 90 ಡೇಸ್ ಪ್ಯಾಕು. ಇದೊಂದು ಟಾಕ್ ಟೈಮ್ ಆಗಿರುತ್ತೆ, ಓಕೆನಾ? ಮೊದಲು ಕರೆನ್ಸಿ ಕಟ್ ಆಗ್ತಿದ್ರು ನೋಡಿ, ಕಾರ್ಡ್ನ ಬಳಸ್ಕೊಂಡು ಎಲ್ಲ ಇದು ಮಾಡ್ತಿದ್ರು, ಯೂಸ್ ಮಾಡ್ತಿದ್ರು ನೋಡಿ, ಆ ರೀತಿ 198 ರೂಪಾಯಿ ಸಿಗುತ್ತೆ ನೋಡಿ, 40 ದಿನ 2 GB data pack ಸಿಗ್ತಾ ಹೋಗುತ್ತೆ. ಮತ್ತು 411 ರೂಪಾಯಿಗೆ ನಿಮಗೆ 90 ಡೇಸ್ ಸಿಗ್ತಾ ಹೋಗುತ್ತೆ, ಪರ್ ಡೇ 2 GB data ಸಿಗ್ತಾ ಹೋಗುತ್ತೆ. ಈ ರೀತಿ ತುಂಬ ಪ್ಲಾನ್ಸ್ಗಳು ಬೆಂಕಿಯಾಗಿದೆ ಮಾತ್ರ. 1570 ರೂಪಾಯಿಗೆ 365 ದಿನ ಸಿಗ್ತಾ ಹೋಗುತ್ತೆ. ಅದೇ ಬೇರೆ ಕಂಪ್ನಿಗಳೆಲ್ಲ ಏರ್ಟೆಲ್, ಜಿಯೋದಲ್ಲಿ ಯೂಸ್ ನೋಡೋದಕ್ಕೆ ಹೋಯ್ತು ಅಂದರೆ 2500 ರೂಪಾಯಿ ಮೇಲೆ ಇರುತ್ತೆ ಹೊರತು ಯಾವುದೇ ಕಾರಣಕ್ಕೂ ಕೂಡ ಕಮ್ಮಿ ಇರೋದಿಲ್ಲ. ಅದರಿಂದಾಗಿ ತುಂಬ ಸೂಪರ್ ಆಗಿದೆ ಮತ್ತು ಪ್ಲಾನ್ಸ್ಗಳು ಒಂದ್ಸಲ ಯೂಸ್ ಮಾಡ್ಕೊಳ್ಳಿ ಗೈಸ್, ಓಕೆನಾ? ನೀವು ನಿಜವಾಗ್ಲೂ ನೋಡಿದ್ರು ಅಯ್ಯೋ ಒಂದು ವರ್ಷಕ್ಕೆ ಇಷ್ಟೆಲ್ಲ ಕಮ್ಮಿ ಸಿಗ್ತದೆ ಅಂತ ಈಗಲೇ BSNL ಪೋರ್ಟಾಗಿ ರೀಚಾರ್ಜ್ ಮಾಡ್ಸ್ಕೊಬಿಡ್ತೀರಾ, ಅಷ್ಟೊಂದು ಖುಷಿಯಾಗುತ್ತೆ ನೋಡಿದ್ರೆ, ಓಕೆನಾ ಗೈಸ್? ಪ್ಲಾನ್ಸ್ಗಳನ್ನ ಆದಷ್ಟು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ, BSNL ಲವರ್ಸ್ಗಳು ಯಾರ್ಯಾರು ಇದ್ದೀರಾ BSNL ಅಂತ comment ಹಾಕಿ. ಈ ವಿಡಿಯೋ ಯೂಸ್ಫುಲ್ ಆಗಿತ್ತು ಅಂತ ಯೂಸ್ಫುಲ್ ಬ್ರೋ ಅಂತ ಒಂದು comment ಹಾಕಿ, ನನಗೆ ಅದಕ್ಕಿಂತ ಖುಷಿ ಇನ್ನೇನು ಇಲ್ಲ. ಒಂದು ಲೈಕ್ ಮಾಡಿ ಅಷ್ಟೇ, ಓಕೆನಾ? ಲೈಕ್ ಮಾಡೋದ್ರಿಂದ ತುಂಬ ಜನಕ್ಕೆ ರೆಸ್ಪಾನ್ಸ್ ಆಗುತ್ತೆ, ಸಾರಿ ರೆಕಮೆಂಡೇಶನ್ ಆಗುತ್ತೆ. Love you all, take care, bye friend.